ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಗಣೇಶನ ವಿವಾಹ ಕಥೆ ಹೇಳ್ತಾ ಇದ್ದೇನೆ. ಹಿಂದೂ ಪುರಾಣಗಳ ಪ್ರಕಾರ ಗಣೇಶನಿಗೆ ಇಬ್ಬರು ಹೆಂಡತಿಯರಿದ್ದಾರೆ. ಅವರ ಹೆಸರು ಸಿದ್ಧಿ ಮತ್ತು ಬುದ್ಧಿ. ಈ ಹೆಂಡತಿಯರು ಗೌರಿ ಮತ್ತು ಶಿವನ ದೀಕ್ಷೆಯಿಂದಾಗಿವೆ ಎಂದು ಹೇಳಲಾಗಿದೆ. ಅಂದರೆ ಹಿಂದೂ ಪುರಾಣಗಳಲ್ಲಿ ಇದರ ಉಲ್ಲೇಖವಿದೆ. ಒಂದು ಬಾರಿಗೆ ಪರಶಿವನು ಗಣೇಶನಿಗೆ ಮದುವೆ ಮಾಡಿಸಬೇಕೆಂದುಕೊಂಡಿದ್ದರು. ಆದರೆ ಗಣೇಶನ ಮುಖದ ಪ್ರಕಾರ ಯಾರೂ ಮದುವೆಯಾಗಲು ಇಚ್ಛಿಸಿರಲಿಲ್ಲ. ಆದರೆ ಆ ಸಮಯದಲ್ಲಿ ಶನಿದೇವರು ಗಣೇಶನ ದೇಹದ ಕಡೆ ನೋಡಿದಾಗ ಆನೆಯ ತಲೆ ಗಣೇಶನ ಶರೀರಕ್ಕೆ ಸೇರಿತು. ಈ ಅಪಘಾತದ ನಂತರ ಗಣೇಶನಿಗೆ ಯಾರೂ ಮದುವೆ ಆಗುವುದಿಲ್ಲವೆಂಬ ಭಯವಿತ್ತು. ಆದರೂ ರುದ್ರದೇವತೆಗಳಾದ ಸಿದ್ಧಿ ಮತ್ತು ಬುದ್ಧಿಯರು ಗಣೇಶನನ್ನು ಮದುವೆಯಾಗಲು ಸಿದ್ಧರಾದರು. ಈ ಕಥೆಯು ಜ್ಞಾನ ಮತ್ತು ಯಶಸ್ಸಿನ ಪ್ರತಿನಿಧಿಗಳಾದ ಸಿದ್ಧಿ ಮತ್ತು ಬುದ್ಧಿಯನ್ನು ಗಣೇಶನ ಹೆಂಡತಿಯರಾಗಿ ಚಿತ್ರಿಸುತ್ತದೆ. ಹಾಗೆಯೇ ಗಣೇಶನಿಗೆ ಇಬ್ಬರು ಮಕ್ಕಳಿದ್ದಾರೆ. ಅವರೇ ಶುಭ ಮತ್ತು ಲಾಭ. ಈ ಕಥೆಯ ಮೂಲಕ ಜ್ಞಾನ ಮತ್ತು ಯಶಸ್ಸು ಯಾವಾಗಲೂ ಕೂಡ ಒಟ್ಟಿಗೆ ಇರಬೇಕು ಎಂಬ ಸಂದೇಶವನ್ನು ಈ ಗಣೇಶನ ವಿವಾಹ ಎಲ್ಲರಿಗೂ ನೀಡುತ್ತದೆ.